ಓಕೆ, ಇವತ್ತಿನ ಸ್ಪೆಷಲ್ ಜೀರಾ ರೈಸ್ ಮತ್ತು ದಾಲ್ ತಡ್ಕ. ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ, ಮನೇಲಿ ಮಾಡಿ. ಜೀರಾ ರೈಸ್ ದಾಲ್ ತಡ್ಕ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಸೂಪರ್.
ದಾಲ್ ತಡ್ಕ ಮಾಡುವ ವಿಧಾನವನ್ನು ನೆಕ್ಸ್ಟ್ ನೋಡೋಣ. ಈಗ ಮೊದಲು ಜೀರಾ ರೈಸ್ ಮಾಡುವ ವಿಧಾನವನ್ನು ನೋಡೋಣ. ಈಗ ಏಳು ಕೆ ಜಿ ಜೀರಾ ರೈಸ್ ಮಾಡುವ ವಿಧಾನ ಏನಂದರೆ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಮುಕ್ಕಾಲು ಲೀಟ್ರು ಎಣ್ಣೆ, ಒಂದು ಇಪ್ ಒಂದು ಇಪ್ಪತ್ತು ಚಿಲ್ಲಿ, ಒಂದು ನೂರು ಗ್ರಾಮ್ ಜೀರಿಗೆ, ಒಂದು ಬೌಲು ಬೌಲ್ ತುಪ್ಪ. ಬೌಲ್ ಅಂದರೆ ಒಂದು ಮುನ್ನೂರು ಗ್ರಾಮ್ ಇರ್ಬೋದು. ಮತ್ತೊಂದು ಒಂದು ಐವತ್ತು ಗ್ರಾಮಷ್ಟು ವೈಟ್ ಪೆಪ್ಪರ್ ಪೌಡ್ರು, ಒಂದು ನೂರು ನೂರೈವತ್ತು ಗ್ರಾಮಷ್ಟು ಗೋಡಂಬಿ, ರುಚಿಗೆ ತಕ್ಕಷ್ಟು ಉಪ್ಪು, ತಕ್ಕಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಸಕ್ಕರೆ ಬೇಕು. ಆ ನಂತರ ಒಂದು ಒಂದೂವರೆ ಕೆ ಜಿಯಷ್ಟು ಈರುಳ್ಳಿ. ಇನ್ನು ಆ್ಯಡ್ ಮಾಡೋದಿದ್ದರೆ ಸ್ವಲ್ಪ ಇದು ಮಾಡ್ಬೋದು ನಾವು. ಕೊತ್ತಂಬರಿ ಸೊಪ್ಪು
ಮೀಡಿಯಮ್ ಆಗಿ ಇರಲಿ.
ಎಣ್ಣೆ ಹಾಕ್ತಿದ್ದೇವೆ. ಎಣ್ಣೆ ಒಂದು ಬೌಲ್ ತುಪ್ಪ ಇಟ್ಟಿದ್ದೇವೆ, ಅದರಲ್ಲಿ ಸ್ವಲ್ಪ ತುಪ್ಪ ಈಗ ಹಾಕ್ತೀವಿ. ಈಗ ಎಣ್ಣೆ ಮತ್ತು ತುಪ್ಪ ಕಾವು ಬಂದಿದೆ. ಗೋಡಂಬಿ ಹಾಕ್ತಾ ಇದ್ದೇವೆ. ಕಂದು ಕಲರ್ ಬರುವವರೆಗೂ ಹುರಿದು ಆನಂತರ ಜೀರಿಗೆ ಹಾಕೋದು. ಗೋಡಂಬಿ ಫ್ರೈ ಆಗಿದೆ, ಕಂದು ಕಲರ್ ಬರುವ ಹಾಗೆ.
ಫ್ರೈ ಮಾಡ್ಕೊಂಡು
ಈಗ ಜೀರಿಗೆ ಹಾಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಆನಂತರ ಹಸಿಮೆಣಸು ಹಾಕ್ತಿದ್ದೇವೆ. ಹಸಿಮೆಣಸು ಈಗ ಫ್ರೈ ಆಗ್ತಾ ಉಂಟು. ಈಗ ಈರುಳ್ಳಿ ಹಾಕ್ತಾ ಇದ್ದೇನೆ. ಈಗ ಇದು ಸ್ವಲ್ಪ ಕಂದು ಕಲರ್ ಬರುವವರೆಗೆ ಫ್ರೈ ಮಾಡೋಣ.
ಜೀರಿಗೆ, ಗೋಡಂಬಿ, ಹಸಿಮೆಣಸು, ಈರುಳ್ಳಿ ಫ್ರೈ ಆಗಿದೆ. ಈಗ ಎಷ್ಟಂತ ಹೇಳ್ತೇನೆ, ಏಳು ಕೆ ಜಿ ರೈಸ್ ಮಾಡೋದಿದ್ರೆ ಹದಿನಾಲ್ಕು ಲೀಟ್ರ್ ನೀರು ಬೇಕು ಬೇಕು ಹಾಂ ಏಳು ಕೆ ಜಿ ರೈಸ್ ಮಾಡಿದ್ರೆ ಹದಿನಾ ಹದಿನಾಲ್ಕು ಲೀಟ್ರ್. ಒಂದು ಬೌಲು ರೈಸ್ ಹಾಕಿದರೆ ಎರಡು ಬೌಲ್ ನೀರು ಹಾಕಬೇಕು ಸೋನಾ ಮಸೂರಿಗೆ. ಒಂದು ಬೌಲು ಹಾಲು ಹಾಕಿದ್ದೇನೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು. ಇದು ಬೇಡ ಅಂದರೆ ಅದನ್ನು ಅವಾಯ್ಡ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇವೆ. ಐವತ್ತು ಗ್ರಾಮಿನಷ್ಟು ಸಕ್ಕರೆಯನ್ನು ಹಾಕಿ. ನೀರು ಕುದಿ ಬರುವವರೆಗೆ ಮುಚ್ಚಿಡಿ. ಈಗ ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ಐವತ್ತು ಗ್ರಾಮಿನಷ್ಟು ಬಿಳಿ ಕಾಳು ಮೆಣಸಿನ ಪುಡಿ ಹಾಕಬೇಕು. ಅಕ್ಕಿಯನ್ನು ತೊಳೆದು ಐದು ನಿಮಿಷ ನೆನೆಸಿಟ್ಟಿದ್ದೇವೆ. ಈಗ ಅಕ್ಕಿಯನ್ನು ಹಾಕಿಕೊಳ್ಳೋಣ. ಸ್ವಲ್ಪ ಹೊತ್ತು ಸೌಟು ಹಾಕಿ ತಿರುಗಿಸಬೇಕು. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಉಳಿದಿರುವ ತುಪ್ಪವನ್ನು ಮೇಲುಗಡೆ ಹಾಕಿ. ಈಗ ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಹದಿನೈದು ನಿಮಿಷಗಳ ಕಾಲ ತಾಟನ್ನು ಮುಚ್ಚಿಡಿ. ನಂತರ ಗ್ಯಾಸನ್ನು ಆಫ್ ಮಾಡಿ ಮತ್ತೆ ಇಪ್ಪತ್ತು ನಿಮಿಷ ಬಿಟ್ಟು ಮುಚ್ಚಿರುವ ತಾಟ್ ತಾಟನ್ನು ತೆಗೆಯಿರಿ.
ಸೂಪರ್ ಬಂದಿದೆ. S L S L jeera rice ನೋಡಿ.
ಕುತ್ಕೊಳ್ಳಿ, ಮಾಡ್ಕೊಳ್ಳಿ, ಮಜಾ ಮಾಡಿ.
ಉದುರಿಸಿದ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಈಗ ಬಿಸಿ ಬಿಸಿಯಾದ ಜೀರಾ ರೈಸ್ ರೆಡಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ದಾಲ್ ದಾಲ್ ತಡ್ಕ ಮಾಡುವ ವಿಧಾನವನ್ನು ನೋಡೋಣ. ಸಾಕು ಪಾಸ್. Thank you. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಧನ್ಯವಾದ.
ಧನ್ಯವಾದಗಳು.